ಗಾಂಧಿನಗರದಲ್ಲಿ ಬೆಳ್ಳಂಬೆಳಗ್ಗೆ ಅಣ್ಣಮ್ಮನ ದರ್ಶನ ಪಡೆದು ಥಿಯೇಟ್ರಿಗೆ ಎಂಟ್ರಿ ಕೊಟ್ಟಾಗಲೇ Chikkanna ಗೆ ಒಂದು ಪಾಸಿಟಿವ್ ವೈಬ್ ಶುರುವಾಗಿತ್ತು. ಸಿನಿಮಾ ಗೆಲ್ಲುತ್ತೆ ಅನ್ನುವಂಥ ನಿರೀಕ್ಷೆ ಇತ್ತು. ಆ ಗೆಲುವಿನ ನಿರೀಕ್ಷೆ ಈಗ ಮತ್ತೆ ಡಬಲ್ ಆಗಿದೆ. ಸೊ ಸಿನಿಮಾ ನೋಡಿದ ನಂತರ ಮಾತುಕತೆ ಸಿಕ್ಕಿದ್ದಾರೆ. Chikkanna, ಫಸ್ಟ್ ರಿಯಾಕ್ಷನ್, ಸಿನಿಮಾ ನೀವು ಆಡಿಯನ್ಸ್ ಜೊತೆ ಕೂತ್ ನೋಡಿದಾಗಲೇ ರಿಯಾಲಿಟಿ ಗೊತ್ತಾಗೋದು, ಹೇಗೆ ಅನ್ನಿಸ್ತು ಅಂತ?
ಇಲ್ಲ, ಫಸ್ಟ್ ನಾನು ನಿಮಗೆ thanks ಹೇಳ್ತೀನಿ. ಯಾಕೆಂದರೆ ಅಣ್ಣಮ್ಮನ ದರ್ಶನ ಮಾಡ್ಬೇಕಾದ್ರೆ ಬಂದ್ರಿ, ನೀವು ಒಂದು ಮಾತಂದ್ರಿ ಅಣ್ಣಮ್ಮನ ದರ್ಶನ ಮಾಡ್ಕೊಳೋದು ಯಾವ ಸಿನಿಮಾನೂ ಸೋತಿಲ್ಲ ಅಂತ. Thank you so much. ಇಲ್ಲ, ಖುಷಿ ಆಗ್ತಿದೆ. ಯಾಕೆಂದರೆ ನಾವು ಎಲ್ಲೆಲ್ಲಿ ಅಂದ್ಕೊಂಡಿದ್ವಿ, ಎಲ್ಲೆಲ್ಲಿ ನಗ್ತಾರೆ, ಆ, ಎಲ್ಲೆಲ್ಲಿ ಎಮೋಷ್ನಲ್ ಆಗ್ತಾರೆ, ಸೊ ಎಲ್ಲನೂ ನಾವು ಏನು ಅಂದ್ಕೊಂಡಿದ್ವಿ ಅದೆಲ್ಲ ಇಲ್ಲಿ ಸಿಕ್ತು. ಒಂದು ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ. ಆ, ವಿಚಾರಿಸ್ತಾ ಇದ್ವಿ, ಎಲ್ಲ ಕಡೆ ತುಂಬ ಚೆನ್ನಾಗಿದೆ ಅಂತೆ, ತುಂಬ ಥಿಯೇಟ್ರ್ಗಳು ಹೌಸ್ಫುಲ್ ಹೋಗ್ತಾ ಇದೆ ಅಂತೆ. ಆ, ಖುಷಿ ಆಗ್ತಿದೆ. ಯಾಕೆಂದರೆ ಒಬ್ಬ ಯಾರು ಏನು ಏನು ಬ್ಯಾಕ್ಗ್ರೌಂಡ್ ಏನು ನೋಡದೆ ಒಬ್ರಿಗೆ ಒಂದು ಪ್ರತಿಭೆ ಇದೆ ಅಂದ ತಕ್ಷಣ ಎಲ್ಲರೂ ನಮ್ಮ ಕನ್ನಡ ಜನ ತುಂಬ ದೊಡ್ಡ ಮಟ್ಟಕ್ಕೆ ಆಶೀರ್ವಾದ ಮಾಡಿದ್ರು. ಬಟ್ ಇವತ್ತು ಆ, ನಿಜವಾಗ್ಲೂ ಆ, ಗೊತ್ತಿಲ್ಲ ಏನು ಹೇಳ್ಬೇಕಂತ. Thank you. ಆಮೇಲೆ ಬಾಯ್ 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 ಬಾಯ್. ನಮ್ಮ ಎಲ್ಲ ಬ್ರದರ್ಸ್ ಬಂದಿದ್ರು, ಅಭಿ ಆಗ್ಬೋದು, ಧನ್ವೀರ್ ಅವರು, ವಿನೋದ್ ಪ್ರಭಾಕರ್ ಅವರು, ಪ್ರಜ್ಜು ಅವರು, ಯಶಸ್ ಸೂರ್ಯ, ಪ್ರಣವು, ಒಂಥರ ಸೆಲೆಬ್ರಿಟಿ ಶೋ ಇದ್ದಂಗೆ ಇತ್ತು. ಆ, ಎಲ್ಲ ಕಡೆ ಒಳ್ಳೆ ರೆಸ್ಪಾನ್ಸ್ ಬರ್ತಿದೆ. ಇನ್ನೂ ಒಂದು ಎರಡು ದಿನ ಅದೇ ಟೆನ್ಷನ್ ಇದೆ, ಟೆನ್ಷನ್ ಇನ್ನೂ ಹೋಗಿಲ್ಲ. ಯಾರ್ಯಾರು ನೋಡಿದ್ದಾರೆ ಎಲ್ರಿಗೂ thanks. ನೋಡದೇ ಇರೋರು ದಯವಿಟ್ಟು ನೋಡ್ರಿ ಎಲ್ಲರೂ ಬಂದು.
ಎಸ್, ಸ್ಪೆಷಲಾಗಿ ಹೇಳುವಂಥದ್ದಾದ್ರೆ ಸಹಜವಾಗಿ Chikkanna ಅಂದರೆ ಒಂದು ಕಾಮಿಡಿ ಆ್ಯಕ್ಟ್ರಾಗಿ ನೋಡಿರ್ತಾರೆ. ಬಟ್ ಈ ಎಮೋಷನ್ ಜ ಕ್ಯಾರಿ ಮಾಡುವಂಥದ್ದಾಗಿರ್ಬೋದು, ಪ್ರತಿ ಸೀನಲ್ಲಿ ಒಬ್ಬ ನಾಯಕ ನಟ ಏನು ಕ್ಯಾರಿ ಮಾಡ್ತಾನೋ ಅದನ್ನು ಕ್ಯಾರಿ ಮಾಡುವಂಥ ಸಿಚುವೇಶನ್ ಮತ್ತು ಅದು ಆಡಿಯನ್ಸಿಗೆ ಕನೆಕ್ಟ್ ಆಗೋದಂತೂ ತುಂಬ ಚಾಲೆಂಜಿಂಗ್ ಆಗಿತ್ತು. ಸೊ ಹಾಗಾಗಿ ನಿಮಗೆ ಪರ್ಟಿಕ್ಯುಲರ್ ಆಗಿ ಏನು ಸಿಚುವೇಶನ್, ಯಾವ ಸೀನಲ್ಲಿ ನಿಮ್ಗೆ ನೀವೇ ಇಷ್ಟ ಆದ್ರಿ ಅಂತ?
ನನಗೆ ಎಲ್ಲ ಸೀನಲ್ಲೂ ಇಷ್ಟ. ನಾನು ಇದರಲ್ಲಿ ಇಷ್ಟ ಇಲ್ಲ, ಇದರಲ್ಲಿ ಇಷ್ಟ ಇಲ್ಲ ಅನ್ನೋಂಗಿಲ್ಲ. ನನಗೆ ಎಲ್ಲದರಲ್ಲೂ ಇಷ್ಟ ಆಯಿತು. ಆಮೇಲೆ ಎಲ್ಲರೂ ಪ್ರತಿಯೊಬ್ಬರು ಕ್ಯಾರೆಕ್ಟರ್, Ravishankar ಸರ್ ಆಗ್ಬೋದು, ಸಾಧುರ ಸಾಧು ಸರ್ ಆಗ್ಬೋದು, ಧರ್ಮಣ್ಣ ಅವ್ರು ಆಗ್ಬೋದು, ನಮ್ಮ ಕರಿಸುಬ್ಬು ಅವ್ರು ಆಗ್ಬೋದು, ನಮ್ಮ ಅನಂತುದು ಒಂದು ಚಿಕ್ಕ ಕ್ಯಾರೆಕ್ಟರ್ ಬಂದ್ರೆ ಅವ್ರದ್ದು ತುಂಬ ಚೆನ್ನಾಗಿ, ಶಿವು ಕೇರ್ಪೇಟ್ ಅವ್ರದ್ದು ತುಂಬ ಅದ್ಭುತವಾಗಿದೆ. ಎಲ್ಲರೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಸ್ಪೆಷಲಿ ನಮ್ಮ ಹೀರೋಯಿನ್ನು ಕೂಡ ತುಂಬ ಅದ್ಭುತವಾಗಿ, ಯಾಕೆಂದ್ರೆ ಹೊಸಬ್ರು ಅಂತ ಅನ್ನಿಸ್ಲಿಲ್ಲ. ನನಗೆ ಹೇಳ್ದವ್ರು ಹೀರೋಯಿನ್ ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಂತ. ಫೈನಲಿ ಈಗ ನಾವು ಏನು ಹೇಳಬೇಕು ಎಲ್ಲ ಹೇಳ್ಬಿಟ್ಟಿದ್ದೀವಿ. ಇನ್ನೇನಿದ್ರು ಅವ್ರಿಗೆ ಬಿಟ್ಟಿದ್ದು. ಅವರು ಒಪಿನಿಯನ್ ತುಂಬ ಇಂಪಾರ್ಟೆಂಟ್ ನಮಗೆ ಈಗ.
ಸರ್ Chikkanna, ನಾವು ಸಿನಿಮಾ ನೋಡೋಕ್ಕೂ ಮುಂಚೆ ಇದು ಒಂದೇ ಸಿನಿಮಾ ಅಂದ್ಕೊಂಡಿದ್ವಿ, ಬಟ್ ಎಲ್ಲ ಸಿನಿಮಾನು ಒಂದೇ ಸಿನಿಮಾದಲ್ಲಿ ತೋರಿಸಿದ್ದೀರಾ, ಎಲ್ಲ ಹೀರೋಗಳನ್ನು ನೆನೆಸುವಂಥದ್ದು. ಸೊ ಎಲ್ಲ ಸಿನಿಮಾದ ಆಡಿಯನ್ಸ್ಗೂ ನೀವು ಕನೆಕ್ಟ್ ಆಗ್ತಾ ಇರುವಂಥದ್ದು, ಈ ಒಂದು ಚಾಲೆಂಜು ಈಗ ಪಾಸಿಟಿವ್ ಆಗ್ತಾ ಇರುವಂಥದ್ದು, ಅದನ್ನು ಹೇಗೆ ಹೇಳಕ್ಕೆ ಇಷ್ಟಪಡ್ತೀನಿ?
ಅದು ಖಂಡಿತ, ಯಾಕಂದ್ರೆ ಎಲ್ಲರ ಜೊತೆ ಆ್ಯಕ್ಟ್ ಮಾಡಿದ್ದೀನಲ್ವ, ನಾನೊಂದು ಫಸ್ಟ್ ಟೈಮ್ ಹೀರೋ ಮಾಡ್ತಾಯಿದ್ದೀನಿ. ಏನೋ ಒಂದು ಐದು ಹತ್ತು ಪಿಕ್ಚರ್ ಮಾಡ್ಬಿಟ್ಟಿದ್ರೆ ಓಕೆ. ಬಟ್ ಲಕ್ ಏನಂದರೆ ನನಗೆ ಕತೆ ಹಂಗೆ ಸಿಕ್ತು. ಸೊ ಕತೆ ಹಂಗೆ ಸಿಕ್ಕಿ ಹೀರೋಯಿನ್ನು ಸಿನಿಮಾ ಫ್ಯಾನ್ ಆಗಿರೋದ್ರಿಂದ ನಮಗೆ ತುಂಬ ಈಸಿ ಆಯಿತು ಎಲ್ರದ್ದು ಎಲ್ಲ ಕ್ಯಾರೆಕ್ಟರ್ಗಳನ್ನ ಸೇರ್ಸೋಕ್ಕೆ. ಯಾಕೆಂದರೆ ಸುಮ್ಮ ಸುಮ್ಮನೆ ಸೇರಿಸ್ಬಿಟ್ರೆ ಏನೋ ಯಾಕೆ ಅಂದ್ಕೊಂಡ್ವಿ, ಬಟ್ ಕತೆ ಒಳಗೆ ಸೇರ್ಸೋಕ್ಕೆ ತುಂಬ ಕಷ್ಟ. ಬಟ್ ನಮ್ಗೆ ತುಂಬ ಅದ್ಭುತವಾಗಿ ಕತೆ ಸಿಕ್ಕಿದ್ರಿಂದ ಚಂದ್ರಮೋಹನ್ ಅವರು ಕತೆ, ಅದನ್ನು ಸ್ಕ್ರೀನ್ ಪ್ಲೇ ತುಂಬ ಚೆನ್ನಾಗಿ ನಮ್ಮ ಅನಿಲ್ ಡೇ ಅವರು ಮಾಡಿಕೊಟ್ರು.
ಫೈನಲಿ ಆರಂಭದ ದಿನಕ್ಕೆ ನೀವು ಒಬ್ಬ ಸ್ಟಾರ್ ನಟ ಆಗುವಂಥ ಕನಸು ಕಂಡಿದ್ರ, ಅದು ಇವತ್ತು ಈಡೇರಿದೆ. ಸೊ ಆ ದಿನಕ್ಕೆ ಇವತ್ತಿನ ದಿನನ ಕನೆಕ್ಟ್ ಮಾಡ್ಕೊಂಡು ಹೇಳುವಂಥದ್ದಾದ್ರೆ ಹೇಗೆ ನೆನಪಾಗುತ್ತೆ ಅಂತ?
ನಾನು ಯಾವತ್ತೂ ಕನ್ಸು ಕಂಡೇ ಇಲ್ಲ ಸರ್, ಇದೆಲ್ಲ ಕನಸೇ ನನಗೆ. ಈಗಲೂ ಕನ್ಸು ಥರನೇ ಅನ್ನಿಸ್ತಿದೆ. ಬಟ್ ಏನಂದರೆ, ನಾವು ಏನೇ ಮಾಡಿದರೂ, ಏನೇ ಚೆನ್ನಾಗಿ ಮಾಡಿದ್ರು ಅದು ಚೆನ್ನಾಗಿದೆ ಅಂತ ನಾವು ನಾವು ಹೇಳ್ಕೊಳ್ಳೋದಕ್ಕಿಂತ ಜನ ಬಂದು ನೋಡಿದಾಗ ಅದು ಖುಷಿ ತುಂಬ ಜಾಸ್ತಿ ಆಗುತ್ತೆ. ಬಟ್ ನಾವು ಅಂದ್ಕೊಂಡಿರಲಿಲ್ಲ ಇಷ್ಟು ಇಷ್ಟು ದೊಡ್ಡ ಮಟ್ಟಕ್ಕೆ ಒಂದು ಓಪ್ನಿಂಗ್ ಸಿಗುತ್ತೆ ಅಂತ. ತುಂಬ ಚೆನ್ನಾಗಿ ಓಪ್ನಿಂಗ್ ಸಿಗುತ್ತೆ. ನಾನು ಅದೇ ಹೇಳಿದೆ, ಅವಾಗಲೂ ಹೇಳಿದೆ, ಇವಾಗಲೂ ಹೇಳ್ತೀನಿ, ಯಾವ ಜಾತಿ ಯಾವ ಧರ್ಮ, ಅವ್ನು ಯಾರ ಮಗ, ದುಡ್ಡಿದೆಯಾ ದುಡ್ಡಿಲ್ವಾ, ಅದೆಲ್ಲ ಏನೂ ನೋಡಲ್ಲ. ಒಂದು ಪ್ರತಿಭೆ ಇದ್ದರೆ ನಮ್ಮ ಕನ್ನಡದ ಜನ ತುಂಬ ಚೆನ್ನಾಗಿ ಬೆಳೆಸ್ತಾರೆ ಅನ್ನೋದಕ್ಕೆ ಇವತ್ತು ನಮ್ಮ ಸಿನಿಮಾ ಅವರು ಬಂದು ನೋಡ್ತಿರೋದೇ ಸಾಕ್ಷಿ.
As usual fine.